ಇವತ್ತು ಯಾವ ವಾರ?
ಬುಧ.
ಹಿಂಗ್ ಹಿಡ್ಕಲ್ಲಿ ಇಲ್ಲಿ ಬದಿ ಕೈ ನೋಯ್ತೈತಿ.
ಸೋಮವಾರ ಐತೆ.
ಬೇಬಿ ಕೈ ಕೊಡು, ಬರಿತಾನೆ. ಬೇಬಿ ಕೈ ಕೊಡು.
ನನಗೊಂದು
ಬೇಬಿ ಬೇಬಿ
ಅವನೊಂದು ನಾನು
ಇಲ್ಲಿವರೆಗೆ ಹಾಕಿ ಆಟಕ್ಕೆ ಸಂಬಂಧಪಟ್ಟಂತೆ ಹಾಕಿ ಆಟದ ಇತಿಹಾಸ, ಹಾಕಿ ಆಟದ ಅಂಕಣ, ಅಂಕಣದ ಅಳತೆ, ಅಂಕಣದಲ್ಲಿರ್ತಕ್ಕಂಥ ಗೋಲ್ ಪೋಸ್ಟ್, ಅಂಕಣದ ಗೋಲ್ ಪೋಸ್ಟ್ ಮುಂದಿರ್ತಕ್ಕಂಥ ಡಿ ವಲಯ ಮತ್ತು ಗೋಲ್ ಪೋಸ್ಟ್ ಮತ್ತು ಡಿ ವಲಯದ ನಡುವಿರ್ತಕ್ಕಂಥ ಪೆನಾಲ್ಟಿ
ಬೇಬಿ ಬೇಬಿ ಖಾಲಿ ಬೇಬಿ ಬರೀ ಬೇಬಿ ಕೈ ಕೊಡು, ಬರಿತಾನೆ. ಲಾಸ್ಟ್ ಇರೋದ ನಾಲ್ಕು ಅದ್ರಾಗ ನೋಡೋದು.
ಕ್ಷೇತ್ರವನ್ನ ಇಲ್ಲಿವರೆಗೆ ತಿಳ್ಕೊಂಡಿದ್ವಿ, ಹೌದಾ? ಅದ್ರ ಜೊತೆಗೆ ಈ ಒಂದು ಹಾಕಿ ಆಟದಲ್ಲಿ ಎಷ್ಟು ಜನ ಆಟಗಾರರಿರ್ತಾರೆ,
ಎಲ್ಕೋ.
ಎಷ್ಟು ಜನ ಬದಲಿ ಆಟಗಾರರಿರ್ತಾರೆ, ಅಲ್ಲದೆ ಹಾಕಿ ಆಟದ ಪ್ರಮುಖವಾಗಿ ಆಡಲು ಬಳಸಲ್ಪಡ್ತಕ್ಕಂಥ ಸಾಮಗ್ರಿಗಳಾಗಿರ್ತಕ್ಕಂಥ ಹಾಕಿ ಸ್ಟಿಕ್, ಹಾಕಿ ಬಾಲ್ ಮತ್ತು ಹಾಕಿ ಆಟವನ್ನ ಆಡಲು ಹಾಕಿ ಆಟಗಾರರು ಸಾಮಾನ್ಯವಾಗಿ ಹಾಕಿ ಆಟಗಾರರು ಧರಿಸ್ತಕ್ಕಂಥ ರಕ್ಷಣಾ ಸಾಮಗ್ರಿಗಳು. ಅದರಲ್ಲಿ ವಿಶೇಷವಾಗಿ ಹಾಕಿ ಆಟದ ಗೋಲ್ ಕೀಪರ್, ಗೋಲ್ ಕೀಪರ್ ಕೂಡ ಗೋಲನ್ನು ರಕ್ಷಣೆ ಮಾಡಲು ಮತ್ತು ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಧರಿಸಿಕೊಳ್ಳಬಹುದಾದಂತ ಪ್ರಮುಖ ಕ್ರೀಡಾ ಸಾಮಗ್ರಿಗಳ ಬಗ್ಗೆ ಇಲ್ಲಿವರೆಗೆ ನಾವು ತಿಳ್ಕೊಂಡಿದ್ದೇವೆ.
ಕೇಳಿಸ್ತಾ
ಸೊ ಅದ್ರ ಜೊತೆಗೆ ಈ ಒಂದು ಹಾಕಿ ಆಟವು ಎಷ್ಟು ಕಾಲಾವಧಿ ಆಟ ಆಗ್ತದೆ, ಎಷ್ಟು ಕಾಲಾವಧಿಯೊಳಗಡೆ ಎಷ್ಟು ಕಾಲಾವಧಿಯ ವಿರಾಮ ಕೂಡ ಇರ್ತದೆ ಅಂತಕ್ಕಂಥ ಹದಿನೈದು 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 ನಿಮಿಷಗಳ ನಾಲ್ಕು ಕಾಲಾವಧಿಗಳ ನಡುವೆ ಎರಡು ಹದಿನೈದು ನಿಮಿಷಗಳ ನಡುವೆ ಎಷ್ಟು ನಿಮಿಷಗಳ ವಿರಾಮ? ಎರಡು ನಿಮಿಷಗಳ ವಿರಾಮ ಇರ್ತದೆ. ಮತ್ತೆ ಎರಡು ಹದಿನೈದು ನಿಮಿಷಗಳಾದ ನಂತರ ಎಷ್ಟು ನಿಮಿಷ? ಹತ್ತು ನಿಮಿಷಗಳ ಮಧ್ಯಂತರ ವಿರಾಮ ಇರ್ತದೆ. ಈ ರೀತಿಯಾಗಿ ಈ ಒಂದು ಆಟದಲ್ಲಿ ಇಷ್ಟೆಲ್ಲ ಅಂಕಣ, ಸಲಕರಣೆ ಸಾಮಗ್ರಿಗಳು, ರಕ್ಷಣಾ ಸಾಮಗ್ರಿಗಳು, ನಿಯಮಗಳೊಂದಿಗೆ ಹಾಕಿ ಆಟ ಆಡ್ತಕ್ಕಂಥದ್ದು ಇದು ನಮ್ಮ ಭಾರತ ದೇಶದ ಖ್ಯಾತಿಯನ್ನ ತಂದು ಕೊಟ್ಟಿರ್ತಕ್ಕಂಥ ಒಂದು ಕ್ರೀಡೆ. ಇವತ್ತು ನಾವು ಈ ಕ್ರೀಡೆಯಲ್ಲಿ ಆಟವು ನಡೆಯುವಂತ ಸಂದರ್ಭದಲ್ಲಿ ಆಗತಕ್ಕಂತ ಆಟಗಾರನ, ಯಾವ ಆಟಗಾರನ? ಹಾಕಿ ಆಟಗಾರನ ತಪ್ಪುಗಳಿಗೆ ತಪ್ಪುಗಳಿಗೆ ಯಾವ ರೀತಿಯ ಒಂದು ಕ್ರಮಗಳನ್ನ ಅಂಪೈರ್ ಅಂದ್ರೆ ನಿರ್ಣಾಯಕರು ತೆಗೆದುಕೊಳ್ತಾರೆ, ಅದಕ್ಕಾಗಿ ಯಾವ ರೀತಿಯಾಗಿ ಕಾರ್ಡ್ಗಳನ್ನ ಬಳಸ್ತಾರೆ ಅನ್ನುವಂಥದ್ದು ಇವತ್ತು ನಾನು ನಿಮ್ ಜೊತೆಗೆ ಚರ್ಚೆ ಮಾಡ್ತೀನಿ. ಓಕೆ, ಈಗ ಆ ಆಟದ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ, ಆಟದಲ್ಲಿ ಸ್ಟಿಕ್ ಮತ್ತು ಚೆಂಡಿನೊಂದಿಗೆ ಗೋಲುಗೊಳಿಸುವಂತ ನಿಗದಿತ ಸಮಯದಲ್ಲಿ ನಡೆಯುವಂತ ಪಂದ್ಯ ಆಗಿರೋದ್ರಿಂದ ಈ ಕಾ ಈ ಸಮಯದಲ್ಲಿ ಹತ್ತು ಹತ್ತು ಜನ ಆಟಗಾರರು ಮತ್ತು ಪ್ರತಿ ತಂಡದಲ್ಲಿ ಒಬ್ಬೊಬ್ಬರು ಗೋಲ್ ರಕ್ಷಕರನ್ನು ಒಳಗೊಂಡು ಆಡ್ತಕ್ಕಂಥ ಈ ಆಟದಲ್ಲಿ ಅನೇಕ ಆ, ಅಪಾಯಕಾರಿ ಲ- ಸಂದರ್ಭಗಳು ಉಂಟಾಗ್ತವೆ, ಆಟಗಾರರಿಂದ ತಪ್ಪುಗಳಾಗ್ತವೆ. ಈ ರೀತಿ ಉದ್ದೇಶಿತವಾಗಿ ನಡೀತವೆ, ಕೆಲವು ಆಕಸ್ಮಿಕವಾಗಿ ತಪ್ಪುಗಳು ನಡೀತಕ್ಕಂಥ ಆಟ. ಹಾಗಾಗಿ ಈ ರೀತಿ ತಪ್ಪುಗಳಾದಲ್ಲಿ ಉದ್ದೇಶಪೂರ್ವಕವಾಗಿ ಮಾಡಿದಾಗ ಅಥವಾ ಸಾಂದರ್ಭಿಕವಾಗಿ ತಪ್ಪುಗಳು ನಡೆದಾಗ ಯಾವ ರೀತಿಯಾಗಿ ಇಲ್ಲಿ ನಿರ್ಣಾಯಕರು, ಅಂಪೈರ್ಗಳು ಅವ್ರ ಮೇಲೆ ಕ್ರಮವನ್ನ ಕೈಗೊಳ್ತಾರೆ. ಹಾಗ ಅದಕ್ಕಾಗಿ ಈ ಒಂದು ಆಟದಲ್ಲಿ ಏನಾಗ್ತದೆ ಅಂದ್ರೆ ಕಾರ್ಡ್ಗಳನ್ನ ಬಳಸಲಾಗ್ತದೆ. ನಾನು ನೀವು ತಯಾರು ಮಾಡ್ಕೊಂಡ್ ಬಂದೀನಿ, ಏನು ಕಾರ್ಡ್ಗಳನ್ನ ಬಳಸಲಾಗ್ತದೆ. ಈ ಒಂದು ಆಟದಲ್ಲಿ ನಿರ್ಣಾಯಕರು ಆಟಗಾರರ ಮೇಲೆ ಶಿಸ್ತಿನ ಕ್ರಮವನ್ನ ಅಥವಾ ಸೂಚನಾ ಕ್ರಮವನ್ನ, ಎಚ್ಚರಿಕೆಯನ್ನ ಕೊಡೋ ಸಲುವಾಗಿ ಮೂರು ಬಣ್ಣದ ಕಾರ್ಡ್ಗಳನ್ನ ಸಂದರ್ಭಕ್ಕೆ ತಕ್ಕಂತೆ ಬಳಸ್ತಾರೆ. ಆ ಕಾರ್ಡ್ಗಳ ಬಣ್ಣ ಹೇಗಿದೆ? ಒಂದು ಕೆಂಪು, ಒಂದು ಮತ್ತೊಂದು ಈ ರೀತಿ ಮೂರು ಬಣ್ಣಗಳನ್ನೊಳಗೊಂಡ ಕಾರ್ಡ್ಗಳನ್ನ ಬಳಗಿ ಬಳಸಿ ಆಟಗಾರನ ಮೇಲೆ ಈ ಕಾರ್ಡನ್ನ ತೋರಿಸುವುದ್ರ ಮೂಲಕ ಆಟಗಾರ ಮಾಡಿರ್ತಕ್ಕಂಥ ತಪ್ಪಿಗೆ ಅನುಗುಣವಾಗಿ ಅದಕ್ಕೆ ತಕ್ಕಂತ ಬಣ್ಣದ ಕಾರ್ಡನ್ನ ತೋರಿಸಿ ಅವನ ಮೇಲೆ ಏನು ನಿರ್ಣಾಯಕರು ಕ್ರಮವನ್ನ ಕೈಗೊಳ್ತಾರೆ.
ರೆಡ್, ಹಳದಿ, ಹಸಿರು.
ಹಾಗಾದ್ರೆ ಹಾಕಿ ಆಟದಲ್ಲಿ ಎಷ್ಟು ಬಣ್ಣದ ಕಾರ್ಡ್ಗಳನ್ನು ನಿರ್ಣಾಯಕರು ಕ್ರೀಡಾ ಆಟಗಾರನ ತಪ್ಪುಗಳಿಗೆ ಬಳಸ್ತಾರೆ?
ಮೂರು.
ಯಾವ್ಯಾವು?
ಕೆಂಪು, ಹಳದಿ, ಹಸಿರು.
ಕೆಂಪು, ಹಳದಿ, ಹಸಿರು ಅಥವಾ ಹಸಿರು, ಹಳದಿ, ಕೆಂಪು, ಈ ರೀತಿಯಾಗಿ ಕೂಡ ನಾವು ಬಳಸ್ತೇವೆ.
ಹಸಿರು, ಹಳದಿ, ಕೆಂಪು.
ಈಗ ನಾವು ಈ ಕಾರ್ಡ್ಗಳನ್ನ ಯಾಕೆ ಬಳಸ್ತಾರೆ ಅನ್ನುವಂಥದ್ದು ಹೇಳುಕೊಳ್ಳೋದಕ್ಕೆ ಪೂರ್ವದಲ್ಲಿ ಆ, ಇಲ್ಲಿ ಹಾಕಿ ಪಂದ್ಯದಲ್ಲಿ ಈಗಾಗಲೇ ಹೇಳಿದಂತೆ ಎಷ್ಟು ಬಣ್ಣಗಳ ಕಾರ್ಡ್ಗಳನ್ನ?
ಮೂರು.
ಕಾರ್ಡು. ಮೊದಲನೇದು ಹಸಿರನ್ನ ನೋಡೋಣ. ಹಸಿರು, ಆಮೇಲೆ ಹಳದಿ, ಮತ್ತೊಂದು ಕೆಂಪು.
ಕೆಂಪು.
ಈ ರೀತಿ ಮೂರು ಬಣ್ಣದ ಕಾರ್ಡ್ಗಳನ್ನ ಬಳಸಲಾಗ್ತದೆ. ಹಾಗಾದ್ರೆ ಈಗ ಈ ಬಣ್ಣಗಳು ಏನೇನು ಸೂಚಿಸ್ತವೆ? ಆಟ ನಡೆಯುವ ಸಂದರ್ಭದಲ್ಲಿ ಆಡುವಾಗ ಇಲ್ಲಿ ಅಪ ಅನಾಹುತಗಳು ಅಥವಾ ಆಕಸ್ಮಿಕ ಘಟನೆಗಳು ನಡೀತಾವಲ್ಲ, ಅದಕ್ಕೆ ತಕ್ಕಂತೆ ಈ ಕಾರ್ಡ್ಗಳನ್ನ ಕೊಡಲಾಗ್ತದೆ. ಮೊದಲನೇದಾಗಿ ನಾವು ಹಸಿರು ಕಾರ್ಡಿನ ಬಗ್ಗೆ ತಿಳ್ಕೊಳ್ಳೋಣ. ಈ ಹಸಿರು ಕಾರ್ಡ್ ಏನ್ ತೋರಿಸ್ತದೆ? ಆಟ ಆಡುವಾಗ ಆಟಗಾರ ಏನಾದರೂ ತಪ್ಪು ಮಾಡಿದಲ್ಲಿ ಆಕಸ್ಮಿಕವೋ ಏನೋ ತಪ್ಪು ಮಾಡಿದಲ್ಲಿ ಈ ಕಾರ್ಡನ್ನ ತೋರಿಸ್ತಾರೆ. ಆ ಕಾ ಆ ಆಟಗಾರನ ಕರೆದು ಅವನಿಗೆ ಏನ್ ತೋರಿಸ್ತಾರೆ? ಹಿಂಗ್ ತೋರಿಸ್ತಾರೆ. ತೋರಿಸಿ ಅವನ ಸಂಖ್ಯೆನ ಸ್ಕೋರರ್ಗೆ ಹೇಳ್ತಾರೆ. ಈ- ಈ- ಈ ಕಾರ್ಡ್ ತೋರಿಸಿದೆ, ಇದು ಎಚ್ಚರಿಕೆಯ ಸಂಕೇತ, ಈ ತಪ್ಪು ಇನ್ನೊಮ್ಮೆ ಮಾಡಬೇಡ, ಎಚ್ಚರ ಅಂತ ಹೇಳಿ. ಹಾಗಾದ್ರೆ ಹಸಿರು ಕಾರ್ಡು ಏನನ್ನ ತೋರಿಸ್ತಾರೆ? ಆಟಗಾರರಿಗೆ ಯಾವ್ದಕ್ಕೆ ಬರ್ತಾರೆ?
ಎಚ್ಚರಿಕೆ.
ಎಚ್ಚರಿಕೆಯನ್ನ ನೀಡಲು. ಯಾವ್ದಕ್ಕೆ?
ಎಚ್ಚರಿಕೆ.
ಎಚ್ಚರಿಕೆ. ಹಾಕಿ ಆಟದಲ್ಲಿ ಎಚ್ಚರಿಕೆ ನೀ- ಆ, ನೀಡಲು ಯಾವ ಕಾರ್ಡನ್ನು ಬಳಸ್ತಾರೆ?
ಹಸಿರು ಕಾರ್ಡ್.
ಹಸಿರು ಕಾರ್ಡನ್ನು. ಹಿಂಗ್ ಕರೆದು ತೋರಿಸ್ತಾರೆ ಅವನಿಗೆ. ಆ ಪ್ಲೇಯರ್ ಮುಂದೆ ಹೋಗಿ ಏನ್ ಮಾಡ್ತಾರೆ? ಹಿಂಗ್ ಎತ್ತಿ ತೋರಿಸ್ತಾರೆ. ಈಗ ತೋರಿಸಿದಾನೆ ಅವನಿಗೆ ಅಂದ್ರೆ, ಈಗ ಈಗ ತೋರಿಸಿದ್ರೆ ಅಂದ್ರೆ ಏನಂತ ಇದು?
ಎಚ್ಚರಿಕೆ.
ಎಚ್ಚರಿಕೆ, ಇನ್ನೊಮ್ಮೆ ಈ ತಪ್ಪು ಮಾಡಬಾರ್ದು ಅಂತೇಳಿ. ಹಾಗಾಗಿ ಹಾಕಿ ಆಟದಲ್ಲಿ ಹಸಿರು ಬಣ್ಣದ ಕಾರ್ಡನ್ನು ಏಕೆ ಬಳಸಲಾಗುತ್ತದೆ?
ಎಚ್ಚರಿಕೆ.
ಆಟಗಾರರಿಗೆ ಅಂತ ಹೇಳ್ಬೇಕು. ಯಾವುದಕ್ಕೆ? ಆಟಗಾರರಿಗೆ ಏನನ್ನ ಸೂಚಿಸಲು?
ಎಚ್ಚರಿಕೆ ಸೂಚ.
ಸೂಚಿಸಲು ಈ ಕಾರ್ಡನ್ನ, ಯಾವ ಕಾರ್ಡ್ ಇದು?
ಹಸಿರು ಕಾರ್ಡ್.
ಹಸಿರು ಕಾರ್ಡನ್ನ ಬಳಸ್ತಾರೆ. ಮತ್ತು ಆ, ಈ ಕಾರ್ಡ್ ಬಳಸಿದ ಮೇಲೆ ಇನ್ನೊಮ್ಮೆ ಮಾಡಬೇಡ ನೋಡು, ಇದು ಎಚ್ಚರಿಕೆ ನಿನ್ಗೆ ಅಂತೇಳಿ ಆ ಪ್ಲೇಯರ್ಗೆ ಎಚ್ಚರಿಕೆಯನ್ನ ನೀಡಿದಂತ ಪ್ಲೇಯರ್ಗೆ ಎರಡು ನಿಮಿಷ ಅಂಕಣದಿಂದ ಹೊರ ಹಾಕಲಾಗ್ತದೆ. ಎರಡು ನಿಮಿಷ ಅವ್ನು ಆಡಂಗಿಲ್ಲ. ಇದು ವಾರ್ನಿಂಗ್. ಎಷ್ಟು ನಿಮಿಷ ಹಸಿರು ಕಾರ್ಡ್ ಕೊಟ್ಟಾಗ ಇದು ಏನ್ ತೋರಿಸ್ತದೆ? ಎಚ್ಚರಿಕೆ. ಮತ್ತು ಎಷ್ಟು ನಿಮಿಷ ಅಂಕಣದಿಂದ ಹೊರಕ್ಕೆ?
ಎರಡು ನಿಮಿಷ.
ಎರಡು. ಯಾವ ಅಂಕಣದಿಂದ ಹೊರಗೆ ಹೋಗ್ತಾನೆ?
ಆಯ್ತು.
ಹಾಕಿ ಅಂಕಣದಿಂದ. ಹೀಗಾಗಿ ಈ ಹಸಿರು ಕಾರ್ಡನ್ನ ಅಲ್ಲಿ ಸೂಚಿಸಲಾಗ್ತದೆ. ಏನ್ ಮಾಡೋದು ಈಗ ನಾವು ಎರಡನೇ ಹಲೋ ಈ ಕಡೆ ನೋಡಿ, ಪಾಠ ನಡೀತಾ ಇದೆ ಹಲೋ ಏಯ್. ಈಗ ಎರಡನೇ ಕಾರ್ಡ್ ಆಗಿರ್ತಕ್ಕಂಥ ಹಳದಿ ಕಾರ್ಡ್ ಬಗ್ಗೆ ನಾವು ನೋಡೋಣ. ಹಳದಿ ಕಾರ್ಡು ಆ ಐದು ಹಲೋ ಕೇಳಲಿ. ಈ ಹಳದಿ ಕಾರ್ಡ್ ಅಂತಕ್ಕಂಥದ್ದು ಆಟಗಾರರಿಗೆ ಐದು ನಿಮಿಷ ತಾತ್ಕಾಲಿಕ ಹೊರಗಡೆ ಹಾಕೋದು. ಐದು ನಿಮಿಷ, ಐದು ನಿಮಿಷ ತಾತ್ಕಾಲಿಕ ಅಂಕಣದಿಂದ ಹೊರಕ್ಕೆ ಹೋಗಲು. ಅಂಕಣಕ್ಕೆ ಅಂಕಣದಿಂದ ಏನ್ ಮಾಡೋದು? ಹೊರ ಹೋಗಲು ಯಾವ ಕಾರ್ಡನ್ನು ಬಳಸಲಾಗ್ತದೆ?
ಹಳದಿ ಕಾರ್ಡು.
ಹಳದಿ ಕಾರ್ಡ್. ಆ ಪ್ಲೇಯರ್ ಕರೆದು ಆ ಪ್ಲೇಯರ್ ಮಾಡಿದ ತಪ್ಪಿಗೆ ಎಚ್ಚರಿಕೆ ಕೊಟ್ಟು ಮತ್ತೆ ತಪ್ಪು ಮಾಡಿದ್ರೆ ಆ ಕಾರ್ಡನ್ನು ತೋರಿಸಲಾಗ್ತದೆ. ಅವ್ನು ಮುಂದೆ ಹೋಗಿ ಅವ್ನ ಕರೆದು ಈ ಕಾರ್ಡ್ ಎತ್ತಿ ತೋರಿಸಿದ್ರೆ ಆ ಆಟಗಾರ ಅಂಕಣದಿಂದ ಎಷ್ಟು ನಿಮಿಷ?
ಐದು.
ಐದು ನಿಮಿಷ ತಾತ್ಕಾಲಿಕ, ಟೆಂಪ್ರವರಿ, ಪರ್ಮನೆಂಟ್ ಅಲ್ಲ. ಎಷ್ಟು ನಿಮಿಷ ಹೊರಗಿರ್ತಾನೆ?
ಐದು ನಿಮಿಷ.
ಐದು ನಿಮಿಷ. ಅಂದ್ರೆ ಇನ್ನು ಆಟ ಉಳಿದಿದೆ ಹತ್ತು ನಿಮಿಷ. ಈಗ ಒಬ್ಬ ಆಟಗಾರ ಹೋಗ್ಬಿಟ್ರೆ ಎಷ್ಟು ಜನ ಉಳ್ಕೊಂತಾರೆ ಆಡೋರು?
ಹ್ಮ್.
ಬರೇ ಒಂಬತ್ತು ಜನ ಉಳ್ಕೊಳ್ತಾರೆ. ಗೋಲ್ ಕೀಪರ್ ಬಿಟ್ಟು ಅವನೇನು ಅಲ್ಲಿರ್ತಾನೆ, ಹೋದಲ್ಲ. ಆಡುವಂತ ಆಟಗಾರರು ಒಂಬತ್ತು ಜನ ಉಳ್ಕೊಂಡ್ಬಿಡ್ತಾರೆ. ಹೀಗೆ ಒಬ್ಬೊಬ್ಬರೊಬ್ಬರು ಕಡಿಮೆ ಆದ್ರೆ ನಾವು ಸೋತ್ ಬಿಡ್ತಾರೆ. ಅಪ್ಪ ಹೀಗೆ ತಪ್ಪು ಮಾಡಬಾರ್ದು, ಇನ್ನೊಬ್ಬ ಆಟಗಾರನ ತೊಂದರೆ ಮಾಡುವಂತ ರೀತಿಯಲ್ಲಿ ಆ ಮಾಡಬಾರ್ದು. ತಾನು ತಂಡದಲ್ಲಿ ಸರಿಯಾಗಿ ಉಳ್ಕೊಳ್ಬೇಕಾದ್ರೆ ಈ ಕಾರ್ಡ್ ಬರದಂತೆ ನೋಡ್ಕೋಬೇಕು. ಹಳದಿ ಕಾರ್ಡನ್ನ ತೋರಿಸಿದಾಗ ಆಟಗಾರನು ಎಷ್ಟು ನಿಮಿಷ ಹೊರಗೆ ಹೋಗುತ್ತಾನೆ?
ಐದು ನಿಮಿಷ.
ಅದು ತಾತ್ಕಾಲಿಕವಾಗಿ ಹೊರಗೆ ಹೋಗಲ್ಪಡ್ತಾನೆ. ಇಲ್ಲಾಂದ್ರೆ ಅವನನ್ನ ಅತಿ ಏನಾದ್ರು ಮಾಡಿದ್ರೆ ಹೊರಗಡೆ ತಂಡದಿಂದ ಉಚ್ಚಾಟಿಸಬಹುದು, ಟೀಮಿಂದನೇ ತೆಗೆದು ಹಾಕಬಹುದು. ಇಂಥ ಒಂದು ಸಂದರ್ಭ ಅಂದ್ರೆ ಮಾತಿಂದ ಹೇಳಕ್ಕಾಗೋದಿಲ್ಲ. ಅವಾಗ ಏನ್ ತೋರಿಸ್ತಾನೆ? ಇದನ್ನ ಕಾರ್ಡನ್ನ ತೋರಿಸ್ತಾನೆ ಅಂಪೈರ್. ಯಾರಿಗೆ? ತಪ್ಪು ಮಾಡಿದಂತ ಆಟಗಾರನಿಗೆ ಈ ಕಾರ್ಡನ್ನ ತೋರಿಸ್. ಹಾಗಾದ್ರೆ ಹಳದಿ ಕಾರ್ಡು ಎಷ್ಟು ನಿಮಿಷಗಳ ವರೆಗೆ ತಾತ್ಕಾಲಿಕವಾಗಿ ಆಟಗಾರನ ಹೊರ ಹಾಕಲು ತೋರಿಸಲಾಗುತ್ತದೆ?
ಐದು ನಿಮಿಷ ತಾತ್ಕಾಲಿಕ ಅಂಕಣದಿಂದ ಹೊರಗ.
ಇದನ್ನು ಉಚ್ಚಾಟಿಸ ಶಿಕ್ಷೆ, ಉಚ್ಚಾಟಿಸುವ ಶಿಕ್ಷೆ ತಂಡದಲ್ಲಿ ಕಿತ್ತೋಗುವುದು ಕೂಡ ಅಲ್ಲಿವರೆಗೆ ಸೀರಿಯಸ್ ಇರ್ತಾರೆ. ಈಗ ನಾವು ಎರಡು ಕಾರ್ಡ್ ಕಾರ್ಡ್ಗಳ ಬಗ್ಗೆ ತಿಳ್ಕೊಂಡ್ವಿ. ಇಲ್ಲಿ ಕೆಂಪು ಕಾರ್ಡ್, ಕೆಂಪು ಅಂದ ತಕ್ಷಣ ಡೇಂಜರ್. ಇದು ಈ ಕಾರ್ಡ್ ತೋರಿಸಿದ್ರೆ ಅಂದ್ರೆ ಅಪಾಯ ಅಂತ ಹೇಳಿ, ಬಹಳ ಡೇಂಜರ್ ಕೆಲಸ ಮಾಡ್ಯಾನ ಅಂತೇಳಿ. ಆಟಗಾರನಿಗೆ ಅಪಾಯಕಾರಿ ರೀತಿಯಲ್ಲಿ ಆಡುವಾಗ ತೊಂದರೆ ಕೊಡೋದು, ಹೊಡೆಯೋದಾಗ್ಲಿ, ಅವನು ಬೀಳುವಂತೆ ಮಾಡೋದು, ಅವನ ಮೇಲೆ ದಾಳಿ ಮಾಡೋದು, ಸ್ಟಿಕ್ ತಗೊಂಡು ಅವನ ಮೇಲೆ ಅಪಾಯಕಾರಿ ರೀತಿ ದಾಳಿ ಮಾಡಿದಾಗ ಆಟಗಾರನ ಸಂಪೂರ್ಣ ಆಟದ ಅಂಕಣದಿಂದನೇ ಒಟ್ಟು ಯಾ ಐದು ನಿಮಿಷ ಇಲ್ಲ, ಎರಡು ನಿಮಿಷ ಏನಿಲ್ಲ, ಪರ್ಮನೆಂಟ್ ಆಟ ಮುಗಿಯೋದು ಕೂಡ ಅವನ ತಂಡದಿಂದ ಅಲ್ಲಿ ಅಂಕಣದಿಂದ ಮಾಡಲಾಗ್ತದೆ ಉಚ್ಚಾಟಿಸಲು, ಬದಲಾವಣೆ ರಹಿತ ಉಚ್ಚಾಟಿಸಲು, ಬದಲಾವಣೆ ರಹಿತ ಉಚ್ಚಾಟಿಸಲು ಯಾವ ಕಾರ್ಡನ್ನು ಬಳಸಲಾಗುತ್ತದೆ? ಕೆಂಪು. ಅಂದ್ರೆ ಎಕ್ಸ್ಟ್ರಾ ಪ್ಲೇಯರ್ ಐದು ಜನ ಐದು ಅಂತ ಹೇಳ್ತೀವಲ್ಲ, ಇವ್ನು ಹೋದ್ರೆ ಇನ್ನೊಬ್ರು ಕರ್ಕೋಬಹುದು, ಇಲ್ಲ ಕರ್ಕೊಳಂಗಿಲ್ಲ. ಒಂಬತ್ತೇ ಜನ, ಹದಿನೈದು ನಿಮಿಷ ಒಂಬತ್ತೇ ಜನ ಆಡ್ಬೇಕು. ಅಥವಾ ಉಳಿದ ಟೈಮ್ ಎಷ್ಟು ಉಳಿದಿತ್ತೆ? ಹತ್ತು ಗಂಟೆ ಕಾಲದವರೆಗೂ ಈ ಡೇಂಜರ್ ಆಗಿ ಡೇಂಜರ್ ಕಾರ್ಡ್ ಕೆಂಪು ಕಾರ್ಡ್ ತೋರಿಸ್ಪಟ್ಟು ಯಾವ ಕಾರ್ಡ್ ಮತ್ತೆ ಬರಲ್ಲ. ಇಲ್ಲಿ ಹಳದಿ ಕಾರ್ಡ್ ತೋರಿಸಿ ಎಷ್ಟು ನಿಮಿಷ ಒಳಗೆ ಹೋದ್ಮೇಲೆ ಒಳಗೆ ಬರ್ತಾನೆ, ನಿಮಿಷ ಒಳಗೆ ಬರ್ತಾನೆ. ಅದೇ ರೀತಿ ಹಸಿರು ಕಾರ್ಡ್ನಲ್ಲಿ ಎಚ್ಚರಿಕೆ ನೀಡಲು ಎಷ್ಟು ನಿಮಿಷ? ಎರಡು ನಿಮಿಷ ತಾತ್ಕಾಲಿಕ, ಓನ್ಲಿ ಫಾರ್ ಟೂ ಮಿನಿಟ್ಸ್ ತಾತ್ಕಾಲಿಕವಾಗಿ ಹೊರ. ಈ ತರ ಅಪಾಯಕಾರಿ ರೀತಿ ಆಟ ಆಡಿದ್ರೆ ಆ ಆಟಗಾರನಿಗೆ ಅಂಪೈರ್ ಕರೆದು ಏನ್ ಮಾಡ್ತಾನೆ, ಹಿಂಗೆ ತೋರ್ತಾನೆ. ಅವ್ನ್ ಕರೆದು ಅವನ್ ಮುಂದೆ ನಿಂತ್ಕೊಂಡು ಹಿಂಗೆ ತೋರ್ತಾನೆ, ಎಲ್ಲರಿಗೂ ಕಾಣೋಂಗೆ ತೋರಿಸಿ ಅರ್ಥ ಇವನು ಪರ್ಮನೆಂಟ್ ಆಗಿ ಆ ಅಂಕಣದಿಂದ ಏನಾಗ್ತಾನೆ, ಹೊರಗೆ ಹೋಗ್ತಾನೆ.
ಹೊರ.
ಏನು ಮಾಡಲ್ಲ ಕೇಳ ಕೇಳ್ರಿಲೇ. ಹಲೋ, ಮಾಡು.